ಗುಲ್ಬರ್ಗ ವಿದ್ಯುತ್ ಸರಬರಾಜು ನಿಗಮದ ಕಾರ್ಯನಿರ್ವಾಹಕ ಅಭಿಯಂತರ ಲೋಕಾಯುಕ್ತ ಬಲೆಗೆ. ಲೋಕಾಯುಕ್ತ ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ನೇತೃತ್ವದಲ್ಲಿ ನಡೆದ ದಾಳಿ ಮಾಡಿ ಆರೋಪಿಯನ್ನ ಬಂಧಿಸಲಾಗಿದೆ. ಆರೋಪಿ ಶೇಖರ್ ಬಹುರೂಪಿ ಕಾರ್ಯನಿರ್ವಾಹಕ ಅಭಿಯಂತರ ಕಾರ್ಯ ಮತ್ತು ಪಾಲನೆ ಗ್ರಾಮೀಣ ವಿಭಾಗ 2. ವಿದ್ಯುತ್ ಹೆಚ್ಚು ವರ್ತಿಸಿ ಮತ್ತು ಲೈನ್ ಮೇಂಟೆನೆನ್ಸ್ ಮತ್ತು ಹೊಸ ಟೀಸ್ಗಳು ಮತ್ತು ಗಂಗಾ ಕಲ್ಯಾಣ ಯೋಜನೆಗಳ ಬಿಲ್ಗಳ ಪಾಸ್ ಮಾಡುವುದಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಸಾಯಿಬಣ್ಣ ಪೂಜಾರಿ ಕಾಂಟ್ರಾಕ್ಟರ್ ಜೇವರ್ಗಿ ಇವರಿಗೆ 2 ಲಕ್ಷಕ್ಕಾಗಿ ಲಂಚ ಬೇಡಿಕೆ ಇಟ್ಟಿದ್ರು. ಈ ವಿಷಯವಾಗಿ ಕಾಂಟ್ರಾಕ್ಟರ್ ಸಾಯಿಬಣ್ಣ ಪೂಜಾರಿ ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್ ಅವರಿಗೆ ಕಂಪ್ಲೇಂಟ್ ಅನ್ನ ನೀಡಿದ್ದರು. ಇಂದು ಅವರ ಕಚೇರಿಗೆ ಆಗಮಿಸಿ ಹಣದ ಸಮೇತ ಬಂಧಿಸಲಾಗಿದೆ. ಲಂಚ ಪಡೆಯುವಾಗ ಲೋಕಾಯುಕ್ತ ಅಧಿಕಾರಿಗಳು ಡಿವೈಎಸ್ಪಿ ಗೀತಾರವರು ದಿಢೀರ್ ದಾಳಿ ಮಾಡಿ ಆರೋಪಿಯನ್ನ ಬಂಧಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಡಿವೈಎಸ್ಪಿ ಗೀತಾ ಬೇನಾಳ್ ಹಾಗೂ ಸಿಬ್ಬಂದಿ ಪೊಲೀಸ್ ಬಸವರಾಜ್, ಎಂಜಿ ರಾನು, ಜಿ ಪ್ರದೀಪ್, ಹನುಮಣ್ಣ, ವಸಂತ್, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೇರಿದಂತೆ ಸ್ಥಳದಲ್ಲಿ ಹಾಜರಿದ್ದರು.
ಭಾಳ ಎವ್ರಿ ಟೈಮ್ ಸೇಮ್ ಕೆಲಸ. ತಗೋ, ಭಾಳಷ್ಟು ತಗೋ, ಜಾಸ್ತಿ ತಗೋ, ಇನ್ನೂ ಜಾಸ್ತಿ.
ಕರ್ಕೊಂಬಿಡು, ಕಾರ್ ಕರ್ಕೊಂಬ. ಯಾವ ಥರ್ಡ್ ಪಾರ್ಟಿ ಮೇಲೆ ಫೋರ್ತ್ ಪಾರ್ಟಿ.